ಮಹಾದೇವಿ, ಮಹಾದೇವಿ,
ಏನ್ ಮಾವನವ್ರೆ?
ಮಹಾದೇವಿ, ನಿನ್ನ ಹೆತ್ತ ಮಗನಿಗಿಂತಲೂ ಹೆಚ್ಚಿಗೆ ಜೋಪಾನ ಮಾಡಿದ ಬಸವಂತನಿಗೆ ಇಂದು ಉತ್ತಮ ಮನೆತನದ ಕನ್ಯಾ ನೋಡಿ ಅವನ ಬಾಳು ಬಂಗಾರವಾಗುವಂತೆ ಮಾಡಬೇಕೆಂದಿರುವೆ. ಮಹಾದೇವಿ, ನೀನು ನಡೆದುಕೊಂಡ ನಿನ್ನ ಸ್ತ್ರೀ ಧರ್ಮದಿಂದಲೋ ಎನ್ನ ಮನೆಯ ದೇವರಾದ ಶ್ರೀ ವೀರಭದ್ರನಿಗೆ ಅನನ್ಯ ಭಕ್ತಿಯಿಂದ ನಡೆದುಕೊಂಡ ನಿನ್ನ ಶ್ರಮದಿಂದಲೋ ಈ ನನ್ನ ಮನೆ ಅಪಾರ ಸಂಪತ್ತಿನಿಂದ ತುಂಬಿ ತುಳುಕುತ್ತಿದೆಯಮ್ಮ. ಈ ಎನ್ನ ಮನೆಗೆ ಸಲ್ಲಬೇಕಾದ ಘನತೆ ಗೌರವ ನಿನಗೆ ಸಲ್ಲಬೇಕಾದದ್ದಮ್ಮ, ನಿನಗೆ ಸಲ್ಲಬೇಕಾದದ್ದು.
ಮಾವನವ್ರೆ, ಈ ಮನೆತನದಲ್ಲಿ ಈ ಮನೆ ಗೌರವವನ್ನು ಕಾಪಾಡಿಕೊಂಡು ಬಂದವರು ನೀವು. ಈ ಮನೆಗೆ ಕಳಂಕ ಬರದ ಹಾಗೆ ನೋಡಿಕೊಳ್ಳುವನು ನಿಮ್ಮ ತಮ್ಮ. ನಿಮ್ಮ ತಮ್ಮನ ಮಗನಾದ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನನ್ನ ಮೈದುನ, ಅವನಿಗೊಂದು ಉತ್ತಮ ಮನೆತನದಿಂದ ಕನ್ಯೆ ತಂದು ಮದುವೆ ಮಾಡಬೇಕನ್ನೋದೇ ನನ್ನ ಆಸೆ. ಈ ಮನೆಗೆ ಹಿರಿತನದ ಗುಣವನ್ನು ಹೊಂದಿದವನು ಅವನು.
ಸರಿ ಮಹಾದೇವಿ, ಜಡ್ಜ್ ಸಾಹೇಬರು ಬರುವ ಹೊತ್ತಾಯಿತು, ನೀನು ಒಳಗೆ ಹೋಗಿ ಫಲಹಾರ ಸಿದ್ಧಪಡಿಸಮ್ಮ.
ಆಗ್ಲಿ ಮಾವ.
ನಮಸ್ಕಾರ ಮಹಾಂತಪ್ಪ ಸಾವುಕಾರರಿಗೆ.
ಹಾ, ನಮಸ್ಕಾರ ಗುರುಗಳೇ. ಗುರುಗಳೇ, ನಿಮ್ಮನ್ನು ಕರೆಯಲು ಫಕೀರನನ್ನು ಕಳಿಸಬೇಕು ಅಂತ ಮಾಡಿದ್ದೆ, ನೀವೇ ಬಂದಿರಲ್ಲ, ಒಳ್ಳೆಯದೇ ಆಯಿತು. ನೋಡಿ ಗುರುಗಳೇ, ನಮ್ಮ ಬಸವಂತನಿಗೆ ಹೆಣ್ಣು ಕೊಡಲು ಜಡ್ಜ್ ಸಾಹೇಬರು ಬರುವರಿದ್ದಾರೆ, ಅದಕ್ಕೆ ನಿಮ್ಮನ್ನು ಕರೆಯಲು ಕಳಿಸಬೇಕಂತ ಮಾಡಿದ್ದೆ.
ಓಹೋ, ಮೊನ್ನೆ ನಾನು ಧಾರವಾಡಕ್ಕೆ ಹೋಗೋ ಟೈಮ್ನಾಗ ನಮ್ಗೆ ಜಡ್ ಸಾಹೇಬ್ ಗಂಡು ಬಿದ್ದಿದ್ರು. ಅವರು ನಿಮ್ಮ ಮನೆತನ ಬದ್ದಲ್ ನಮ್ಗೆ ಭಾಳಷ್ಟು ಹೇಳಿದ್ರಿ. ನಾನು ಕೂಡ ನಿಮ್ಮ ಮನೆತನ ಬದ್ದಲ ಭಾಳಷ್ಟು ವರ್ಣನೆ ಮಾಡಿ ಹೇಳಿದ್ನೆ. ಅದು ಅಲ್ಲದೆ ಸಾಹೇಬರು ನಮಗೆ ಬಹಳ ದಿನದ ಪರಿಚಯ, ಗೆಳೆತನ ಕೂಡ ಹೌದು.
ಹಾ, ಅವರಿಗೂ ನಿಮಗೂ ಪರಿಚಯ ಐತ್ರೆ?
ಹೌದ್ರಿ, ನಮ್ಮ ಊರಾಗ ನಮ್ದು ಒಳ್ಳೆ ವರ್ಚಸ್ಸಿದ್ದ ಕಳಗ ಒಂದು ನಾಲ್ಕು ಮರ್ಡರ್ ಮಾಡಿಸಿದ್ನೆ ರೀ. ಆವಾಗ ಕೋರ್ಟ ಕಚೇರಿ ಕೋರ್ಟ ಕಚೇರಿ ಅಂತ ಹೇಳ್ತಲ್ರಿ, ಆವಾಗ ನಮಗೆ ಸಾಹೇಬ್ ಪರಿಚಯ ಆಗಿರ್ ನೋಡ್ರಿ.
ಹಾ ಗುರುಗಳ, ಅಲ್ಲ ಅಂತೂ ದೊಡ್ಡ ಮನೆತನದ ಬೀಗ್ತನ ಮಾಡಿದ್ರಿ ಅಂತ ಹೇಳಿದ್ರಿ ಅಲ್ಲ. ನೋಡ್ರಿ, ಜಡ್ಜ್ ಸಾಹೇಬರು ನಮ್ಮ ಮನೆಗೆ ಬರಬೇಕು, ನಮ್ಮ ಆಗು ಹೋಗುಗಳ ಬಗ್ಗೆ ಪರಿಶೀಲನೆ ಮಾಡಬೇಕು, ಆಮೇಲೆ ಬೀಗ್ತನ ಆತು ಅಂತ ತಿಳಿಬೇಕು. ಅಲ್ಲ, ಬರೇ ಕನ್ಯಾ ನೋಡಿ ಹೋದ ಮೇಲೆ ಬೀಗ್ತನ ಆತು ಅಂತ ಅಂದ್ರಲ್ಲ, ಅದು ಹೆಂಗ ಅಂತೀನಿ?
ಅಲ್ರಿ, ಕನ್ಯಾ ನಿಮ್ಮ ಮನ್ಸಿಗೆ ಐತೋ ಏನಿಲ್ಲ ಅಂತ ಹೇಳ್ಬಿಡ್ರಿ. ಯಾಕಪ್ಪ ಅಂದ್ರೆ ನಾನು ಹೇಳ್ಬಿಡ್ತೀನಿ ಬಿಗ್ತನ ಆಗುತ್ತೋ ಏನು ಆಗೋದಿಲ್ಲೋ ಅಂತ.
ಗುರುವೇ, ಕನ್ಯಾ ತುಂಬಾ ನಮ್ಮ ಮನಸ್ಸಿಗೆ ಬಂದಿದ್ದಾಳೆ, ತುಂಬಾ ಲಕ್ಷಣವಾಗಿದ್ದಾಳೆ, ಈ ನನ್ನ ಮನೆಗೆ ತಕ್ಕ ಸೊಸೆಯಾಗುತ್ತಾಳೆ.
ಓಹೋ, ಹಂಗಂದ್ರ ಆತ್ ಬಿಡ್ರಿ, ಬಿಗ್ತನ ಆತ ತಗೊಂಬಿಡ್ರಿ. ಯಾಕಪ್ಪ ಅಂದ್ರ ಜಡ್ ಸಾಹೇಬ್ರ ಹೇಳ್ಬಿಟ್ಟಿದಾರ, ಗುರುಗಳ ಹುಡುಗಿ ಅವ್ರ ಮನ್ಸಿಗೆ ಬಂದಿಳು ಅಂದ ಮ್ಯಾಗ ಬಿಗ್ತನ ಮಾಡೇ ಬಿಡುದು ಅಂತ ಹೇಳ್ಬಿಟ್ಟಿದಾರೆ ನಮ್ಗ.
ನೋಡ್ರಿ ಗುರುಗಳು, ನಾವು ನೀವು ಬರೇ ನೆಪಕ್ಕ ಮಾತ್ರ, ಅವರವರ ಭಾಷಿಂಗ ಬಲ ಕೂಡಿ ಬಂದ್ರ ನಾವು ದೂರ ಉಳಿತೀವಿ ನೋಡ್ರಿ.
ಅದು ಖರೆ ಬಿಡ್ರಿ.
ಅಯ್ಯೋ ಗುರುಗಳು, ಬನ್ನಿ ಕುಳಿತುಕೊಳ್ಳಿ.
ಇಲ್ಲ ಇಲ್ಲ, ಇರ್ಲಿ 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 ಇರ್ಲಿ.
ಏನಪ್ಪ, ಗುರುಗಳನ್ನು ಕೂಡಿಸಬಾರ್ದೇನು?
ಹಾ
ಹಾಗೆ ನಿಂತು ಮಾತಾಡಕತ್ತಿದ್ರಲ್ಲ.
ನೋಡಪ್ಪ, ಅದಕ್ಕಲ್ಲಿ ನಿನ್ನ ದೇವರು ಪ್ರಧಾನವನ್ನು ಮಾಡಿದ್ದಾನೆ. ಹಾ, ಬಹುಶಃ ಸಾಹೇಬ್ರು ಬಂದ್ರು ಅಂತ ಕಾಣಿಸುತ್ತೆ.
ಹಾ ಶಿವರಾಜ್, ನೀನು ಬಸವಂತನನ್ನು ಕರೆದುಕೊಂಡು ಬಾರಪ್ಪ.
ಎಲ್ಲಿರ್ಬೋದು?
ನಮಸ್ಕಾರ ಸಾವುಕರಿಗೆ.
ನಮಸ್ಕಾರ ರೀ ಸಾಹೇಬ್ರ. ಯಾಕೋ ಬರ್ಲಾಕ್ ತಡ ಮಾಡಿದ್ರಲ್ಲ, ಯಾಕ ಏನಾತು?
ಇಂಥ ಒಳ್ಳೆಯ ಕೆಲಸಕ್ಕೆ ಹೊರಟಬೇಕಾದರೆ ತಡವಾಗುವುದು ಸ್ವಾಭಾವಿಕ.
ಇದು ಜಾಣರ ಮಾತು ಬಿಡ್ರಿಪ್ಪ.
ನಮಸ್ಕಾರ ಬಸವರಾಜಗೆ.
ಸಾಹೇಬ್ರ, ಇಲ್ಲ ನೋಡ್ರಿ, ಇವ್ರು ಮಾಂತಪ್ಪನವರ ಹಿರಿಯ ಮಗ, ಇವ್ರ ಹೆಸರು ಶಿವರಾಜ್ ಅಂತ. ಇನ್ನೊಬ್ಬ ಮಗ ಧಾರವಾಡದಲ್ಲಿ ಶಾಲೆ ಕಲ್ತಾ ಇದ್ದಾನೆ. ಇನ್ನು ಉಳಿದವರು ಬಸವರಾಜ್ ಅಂತ ಅವ್ರ ತಮ್ಮನ ಮಗ. ಅವರು ಬಿ ಎ ಪದವೀಧರ ಪಡೆದ್ರು ಕೂಡ ನಮ್ಮ ಊರಾಗ ಕೃಷಿನೇ ಮಾಡಕತ್ತಾರ್ರಿ. ಯಾವ್ದು ನೌಕರಿ ಆಸೆ ಅಲ್ರಿ. ನಿಮ್ಮ ಹಳೆ ಆಗೋರು ಅವರೇ ನೋಡ್ರಿ ಸಾಹೇಬ್ರ.
ಸೋಮಯ್ಯನವರೇ, ಈ ಮನೆಯ ಘನತೆ ಗೌರವ ಇವರ ಹೊಗಳಿಕೆಯನ್ನು ನಾನು ಮೊದಲೇ ತಿಳಿದುಕೊಂಡಿದ್ದೇನೆ. ಯಾವ ವಿಚಾರ ಮಾಡಲಾರದೆ ನನ್ನ ಮಗಳನ್ನು ಇವರ ಮನೆ ಸೊಸೆ ಮಾಡಲು ನನ್ನ ಮನ ಒಪ್ಪಿದೆ.
ಸಾಹೇಬ್ರ, ವರ ನಿಮ್ಮ ಮನಸ್ಸಿಗೆ ಬಂದೈತಿ ಅಂದ ಮ್ಯಾಲ ಒಳ್ಳೆ ಮುಹೂರ್ತ ನೋಡಿ ಲಗ್ನ ಮುಗಿಸಿಬಿಡ್ರಿ.
ಮಾಂತಪ್ಪನವ್ರ ಮಾಂತಪ್ಪನವ್ರ ಏನ್ರಿ ಹಂಗೆ ಮದ್ವಿನೇ ಮುಗ್ಸಾಕೊಂಡ್ ಬಿಟ್ರಿಲ್ಲ? ನಿಮ್ಮ ಹಕ್ಕಿಕತ್ತ ಅವ್ರಿಗೆ ಹೇಳ್ರಿ, ಅವ್ರ ಹಕ್ಕಿಕತ್ತ ನಿಮಗೆ ಹೇಳ್ತಾರ.
ತಿಳಿಲಿ ಬಿಡ್ಲಿ, ವರವನ್ನು ನನ್ನ ಮನಸ್ಸಿಗೆ ಬಂದ ಮೇಲೆ ತಿಳಿಸುವ ವಿಚಾರ ನನಗಿಲ್ಲ.
ತಿಳ್ದಂಗಾತ್ ಅಲ್ರಿ.
ನೀವು ಹೇಳಕ ಬೇಕು, ಅವ್ರಿಗೆ ಕೇಳಾಕ. ಯಾಕಪ್ಪ ಅಂದ್ರ ವರದಕ್ಷಿಣೆ ಇದು ಬಿಗ್ತಾ ಮಾಡತ್ರಪ್ಪ ಅಂದ್ರ ನೀವು ಹೇಳಕ ಬೇಕು, ಅವ್ರು ಕೇಳಕ ಬೇಕಲ್ರಿ ಸಾಹೇಬ್ರ.
ನೋಡ್ರಿ ಸಾಹೇಬ್ರೆ, ನಮ್ಮದು ಒಟ್ಟು ಎಂಬತ್ತು ಎಕರೆ ಜಮೀನು, ಮೂರು ಮನೆಗಳಿವೆ. ಅದರಲ್ಲಿ ಅರ್ಧ ಭಾಗ ಬಸವಂತನಿಗೆ ಸೇರುತ್ತೆ. ಏಕೆಂದರೆ ಬಸವಂತ ನನ್ನ ತಮ್ಮನ ಮಗ, ಅದಕ್ಕಾಗಿ ಇನ್ನೂ ಸಾಮಾನುಗಳು ಬೇರೆ.
ನಾನ್ಯಾವುದನ್ನು ಕೇಳಲಿಲ್ಲ. ನಿಮ್ಮ ಮಗನಿಗೆ ನನ್ನ ಮಗಳನ್ನು ಕೊಡಲು ಬಂದಿದ್ದೇನೆ ಅಷ್ಟೇ, ತಿಳಿಯಿತೆ?
ತಿಳ್ದಂಗಾತ್ ಅಲ್ರಿ. ವರ್ಣಿಗೆ ಬೆಳ್ಳಿ ಬಂಗಾರ ವರದಕ್ಷಿಣೆ ಎಷ್ಟು ಕಿಡ್ತೀರಿ ಕೇಳಿ ಹೇಳ್ಬೇಕೇನಿಲ್ಲ.
ಹಾ
ಯಾಕಪ್ಪ ಅಂದ್ರ ಮುಂದೆ ಹಂದ್ರದಾನೆ ಬರಬಾರ್ದು. ಅದಕ್ಕ
ಶಿವರಾಜ್, ಶಿವರಾಜ್ ನೀನೇನು ಮಾತಾಡ್ತೀವೋ ಮಾತಾಡೋ.
ಸಾಹೇಬ್ರೆ, ನಮ್ಮ ಘನತೆಗೆ ತಕ್ಕಂತೆ ಹೇಳಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ವರದಕ್ಷಿಣೆ, ಹತ್ತು ತೊಲೆ ಬಂಗಾರ ಕೊಟ್ಟು ನೀವೇ ಮದುವೆ ಮಾಡಿಕೊಡ್ಬೇಕು. ಇದಕ್ಕೆ ನೀವು ಒಪ್ಪದಿದ್ದರೆ ಈ ಕಾರ್ಯ ಮುಂದುವರಿಸಬೇಡಿ.
ಶಿವರಾಜ್, ನೀನು ಕೇಳಿದ ಹಣ ಬಂಗಾರ ನನ್ನ ಘನತೆಗೆ ತೀರಾ ಕಡಿಮೆ. ನನ್ನ ದೃಷ್ಟಿಯಲ್ಲಿ ನಿಮ್ಮ ಮನೆತನ ಗೌರವವನ್ನು ನೀವೇ ಕಳೆದುಕೊಂಡಿರಿ, ತಿಳಿಯಿತೆ?
ಶಿವರಾಜಪ್ಪನವ್ರ ಶಿವರಾಜಪ್ಪನವ್ರ ಎಷ್ಟು ಸಲ ಹೇಳ್ಬೇಕು ನಿಮ್ಗೆ? ಚಿಲ್ರೆ ಬಿಡ್ರಿ, ಚಿಲ್ರೆ ವಿಚಾರ ಬಿಡ್ರಿ ಅಂತಂದ್ಕೆ ಅಲ್ರಿ. ಅದೇನಂತಾರಲ್ಲ, ಮಂಗ್ಯ ಬೆಣ್ಣಿ ಕಂಡು ಗಬುಕ್ಕನ ಬಾಯಕ್ ಹಾಕತ್ತಂತ ಹಂಗಾತು ಅಲ್ರಿ. ಕೇಳ ಕೇಳ್ತೀರಿ, ಒಂದ್ ಐವತ್ತು ಸಾವಿರ ರೂಪಾಯಿ ಕೇಳ್ಬಾರ್ದೇನ್ರಿ ಸಾಹೇಬ್ರ?
ಈಗ ಏನಾದ್ರು ಕೇಳಂದ್ರೇನು?
ಥೂ ನಿಮ್ಮ ವೈಕಿಶಂದ್ರ ಆ ಚಂತನ ಕೇಳಕ್ಕೆ ಅದೇನು ಬೀರ್ ಬಾಟ್ಲ್ಯಾಗ ಕ್ವಾರ್ಟರ್ ಹಾಕದಂಗ ಮಾಡ್ರಿ ಏನು? ಅಲ್ರಿ ಹೇಳಿ ಕೇಳ್ರಿ. ನಮ್ಮ ಶಿವರಾಜಪ್ಪನವ್ರ ತಲೆ ಹೊಟ್ಟೆ ಸುದ್ದಿಲ್ಲ. ನಮ್ಮ ಊರಾಗ ನ್ಯಾಯ ಬಗೆ ಹರಿಸಿ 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 ಹೊಟ್ಟೆ ತಲೆ ಸುದ್ದಿಳಿದಿಲ್ಲ. ಹೆಂಗಾದರು ಬಸವರಾಜ್ ಇಲ್ಲೇ ಅದನ, ಅವನಿಗೆ ಕೇಳಿದ್ರಾತು. ಶಿವ ಬಸವರಾಜ ಮುಂದೆ ಬರಪ್ಪ ಆತಮ್ಮ, ನಿನಗ ಏನು ಬೇಕನ್ನೋದು ಬೆಳ್ಳಿ ಬಂಗಾರ ವರದಕ್ಷಿಣೆ ದಡ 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 ಕೇಳಿಬಿಡು. ಯಾಕಪ್ಪ ಅಂದ್ರ ಈಗೇ ಕಡ್ದಾಡಬೇಕು, ಮುಂದೆ ಹಂದ್ರದಾಗ ನ್ಯಾಯ ಬರಬಾರ್ದು ನೋಡು.
ನನಗೆ ವರದಕ್ಷಿಣೆ ಕೊಡುವುದಾದರೆ ಮದುವೆ ಬೇಡ ನನಗೆ.
ನೋಡ್ರಿ ನಮ್ಗಾರ ತೆಗಿಗಿ ಅಲ್ಲಿ ಹೋತಮ್ಮ ಬಸವರಾಜ, ನೀನ ಭಾಳ ಸಣ್ಣ ಓದಿಯೋ, ಭಾಳ ಸಣ್ಣ ಓದಿ, ಒಲಿದು ಬಂದ ಲಕ್ಷ್ಮಿನ ಒದ್ದು ಕಳಿಸ್ಬೇಡ ಓ ಶಿವ.
ಒಲಿದು ಬಂದ ಲಕ್ಷ್ಮಿ ಯಾರು ಹೇಳುತ್ತಾರೆ? ಒಲಿದು ಬಂದ ಲಕ್ಷ್ಮಿ ಅಂದು. ಹೆಣ್ಣು ಹಡೆದ ತಂದೆ ತಾಯಿಗಳು ಕಣ್ಣಿನಲ್ಲಿ ನೀರು ಸುರಿಸಿ ನಮ್ಮಂತ ಅಳಿಯಂದ್ರ ಜೇಬಿನಲ್ಲಿ ಬಂದ ಕುಳಿತಿರುವ ಚಂಚಲಿಗೆ ಯಾರು ಹೇಳುತ್ತಾರೆ ಒಲೆದ ಬಂದ ಲಕ್ಷ್ಮಿ ಎಂದು? ಮಣ್ಣಿನ ಮಕ್ಕಳಾದ ನಾವು ಭೂಮಿಯಲ್ಲಿ ಹದವಾಗಿ ದುಡಿದು ರೈತನ ಜೇಬಿನಲ್ಲಿ ಬಂದ ಕುಳಿತಿರುವ ಲಕ್ಷ್ಮಿಗೆ ಅನ್ನಬೇಕು ಒಲಿದ ಬಂದ ಲಕ್ಷ್ಮಿ ಎಂದು.
ಬಸವರಾಜ್, ನಿನಗೆ ವರದಕ್ಷಿಣೆ ಬೇಡ ಅಂತೀಯ?
ಖಂಡಿತ ಬೇಡಣ್ಣ, ಖಂಡಿತ ಬೇಡ.
ಹಾಗಾದ್ರೆ ಈ ಸಂಬಂಧವೇ ನನಗೆ ಬೇಡ.
ಅಣ್ಣ, ಮದುವೆ ಆಗೋನು ನಾನು, ನೀನಲ್ಲ. ಅದು ನನಗೆ ಸಂಬಂಧಪಟ್ಟ ವಿಷಯ.
ಲೇ ತಮ್ಮ, ಈ ಸಾಹೇಬ್ರು ಕೂಡ ಹಣ ಒಳ್ಳೇದಲ್ಲ ಅಂತೀಯ?
ಸತ್ಯಕ್ಕೂ ಸತ್ಯ, ವರದಕ್ಷಿಣೆ ಸಮಾಜಕ್ಕೊಂದು ವಿಷದ ಹುಳುವಾಗಿದೆ. ಹೆಣ್ಣು ಹಡೆದ ತಂದೆ ತಾಯಿಗಳು ತನ್ನ ಮಗಳು ಸುಖ ಸುಪ್ಪತ್ತಿಗೆಯಲ್ಲಿ ಕುಳಿತುಕೊಳ್ಳಲಿ ಅಂತ ಅಳಿಯ ಕೇಳಿದಷ್ಟು ವರದಕ್ಷಿಣೆಯನ್ನು ಕೊಟ್ಟು ಮಕ್ಕಳ ಮದುವೆ ಮಾಡಿಕೊಡುತ್ತಾರೆ. ಇದು ಅಲ್ಲದೆ ಅಳಿಯನ ಆಸೆಗೆ ನಿಲುಕದ ಬಡ ತಂದೆ ತಾಯಿಗಳು ನಿತ್ಯ ಕಣ್ಣೀರು ಹಾಕುತ್ತಾರೆ. ಸೋಮಯ್ಯನವರೇ, ಮದುವೆ ಆಗುವುದು ದುಡ್ಡಿಗಾಗಿ ಅಲ್ಲ, ತಮ್ಮ ಮುಂಬಾಳಿನ ಭದ್ರವಾದ ಗೋಪುರ ಕಟ್ಟುವುದಕ್ಕೆ ಸೋಮಯ್ಯನವರೇ.
ಬಸವರಾಜ್, ನಿನಗೆ ವರದಕ್ಷಿಣೆ ಇಲ್ಲದೆ ಕನ್ಯಾ ಯಾರು ಕೊಡ್ತಾರೋ ನಾ ನೋಡ್ತೀನಿ.
ಅಣ್ಣ, ಕಂಕಣ ಬಲ ಕೂಡಿ ಬಂದರೆ ನೀವೇಕೆ ಆ ಶಿವನು ಅಡ್ಡಿಯಾದರೂ ನಿಲ್ಲಲಾರದು ಮಂಗಲ ಕಾರ್ಯ. ಅಣ್ಣ, ವರದಕ್ಷಿಣೆಯನ್ನು ತೆಗೆದುಕೊಂಡವರಿಗೆ ಸರ್ಕಾರ ಕಾನೂನು ಜಾರಿಗೆ ಮಾಡಿದೆ. ವರದಕ್ಷಿಣೆ ಕೊಟ್ಟು ಶ್ರೀಮಂತರು ಮಕ್ಕಳ ಮದುವೆ ಮಾಡಿಕೊಡುತ್ತಾರೆ. ಶ್ರೀಮಂತಿಕೆ ಅವಲಿನ ಬಳಿದ ಹೊಸ ವರದಕ್ಷಿಣೆ ಭೂತ ಪಡೆದ ಪಿಶಾಚಿಗಳು ಹೆಚ್ಚಾಗಿ ಬಿಟ್ಟಿದ್ದಾರೆ ಇಂದಿನ ಕಲಿಯುಗದ ಪ್ರಪಂಚದಲ್ಲಿ. ಏನು ಹೇಳುವುದೋ ಏನು ಬಿಡುವುದೋ, ಜೇಬುಗಳಲ್ಲಿ ಹೆಚ್ಚಾಗಿ ಬಿಟ್ಟಿದ್ದಾರೆ ಇಂದಿನ ಪ್ರಪಂಚದಲ್ಲಿ.
ಬಸವರಾಜ್,
ಮಾಂತಪ್ಪನವರೇ, ನಿಮ್ಮ ಮಗನ ಮಾತು ನಿಜವಿದೆ. ನಾನು ನ್ಯಾಯವಾದಿ, ಆದರೂ ಇವನ ವಿಚಾರಕ್ಕೆ ನಾನು ತಲೆಬಾಗಿ ಸೋತು ಬಿಟ್ಟೆ.
ಅಷ್ಟೇ ಅಲ್ಲ ಸಾಹೇಬರೇ, ತಮ್ಮ ಕೈ ಹಿಡಿದ ಸತಿಯು ಎಷ್ಟೇ ಕುರುಪಿದ್ದರು ಅವಳು ಕೊಟ್ಟ ವರದಕ್ಷಿಣೆಗೆ ಮರಳಾಗಿ ನೀನೇ ನನ್ನ ಭಾಗ್ಯ ದೇವತೆ ಎಂದು ಆ ಕುರುಪಿಯನ್ನು ಯಾರಿ ಪೂಜಿಸುತ್ತಾರೆ? ಬರಿಗೈಯಿಂದ ಪತಿಮನಿಗೆ ಕಾಲಿಟ್ಟ ಕನ್ಯಾಮಣಿಗಳು ರತಿಗಿಂತ ಮೇಲಿದ್ದವು. ಅವಳು ವರದಕ್ಷಿಣೆ ತರಲಿಲ್ಲ ಎಂಬ ಒಂದು ಕಾರಣಕ್ಕಾಗಿ ಅವಳನ್ನು ಚಿತ್ರಹಿಂಸೆ ಕೊಡುತ್ತಾರೆ. ಪತಿಯ ಅತ್ತ ಅಸಭ್ಯ ವರ್ತನೆಯಿಂದ ಎಷ್ಟೋ ಶೀಲವಂತಿ ಸತಿಯರು ಸೀಮೆ ಎಣ್ಣೆಯನ್ನು ಸುರಿಕೊಂಡು ಅಗ್ನಿಗೆ ಆಹುತಿಯಾಗಿ ಹೋಗಿದ್ದಾರೆ, ಈಗಲೇ ಹೋಗುತ್ತಿದ್ದಾರೆ. ಇದು ಅಲ್ಲದೆ ಸಸಿಯ ಶೇಡಿಗಾಗಿ ಅತ್ತೆ ಮಾವಂದಿರು ಸಹ ಅವಳನ್ನು ನೇಣು ಹಾಕಿ ಕೊಂದು ಸುಟ್ಟು ಹಾಕುತ್ತಾರೆ. ವರದಕ್ಷಿಣೆ ಭೂತ ಪಡೆದ ಪಿಶಾಚಿಗಳಿಗೆ ನಿಮಗೆ ನಾಚಿಕೆ ಇಲ್ಲ. ಏನು ಹೇಳುವುದೋ ಏನು ಬಿಡುವುದೋ ಇಂಥ ಕಲಿಯುಗದ ಪ್ರಪಂಚದಲ್ಲಿ.
ತಿಳ್ದಂಗಾತ್. ಅಲ್ಲೋ ತಮ್ಮ ಬಸವರಾಜ, ಮದುವಿನೇ ನೀನೇ ಆತ್ಯೋ ಏನಾದ್ರ ಏನ ಸಾಹೇಬ್ರು ಮಾಡ್ಕೊಳಕ್ ಅದಾರ ಹೇಳು ಶಿವ.
ಶ್ರೀ ಗುರು ವೀರಭದ್ರೇಶ್ವರನ ದಯದಿಂದ ನನ್ನ ಮನೆಯಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ಮದುವೆ ನನ್ನ ಮನೆಯಲ್ಲಿ ನಡೆಯಬೇಕು.
ಸಾಹೇಬ್ರ, ನನ್ನ ಆಶಾನು ಅದೇ ಐತಿ ನೋಡ್ರಿ.
ನೋಡ್ರಿ, ಹೆಣ್ಣು ಕೊಟ್ಟಂಗಾತು ಗಂಡ ತೊಗೊಂಡಂಗಾತು. ಸಾಹೇಬ್ರ, ಇವತ್ತರೇ ಮುಹೂರ್ತ ಒಂದ್ ಮಿನಿಟ್.
ನಾವು ಮೊಬೈಲ್ ಪಂಚಾಂಗ ನೋಡ್ತೀವ್ರ, ನೀವು ತಪ್ಪು ತಿಳ್ಕೊಬೇಡ್ರಿ. ಒಳ್ಳೆ ಮುಹೂರ್ತ ಇದೆ, ಒಳ್ಳೆ ಟೈಮಿಂಗ್ ಅದ. ಹ್ಯಾಂಗ ಅದ್ರ ನಿಮ್ಮ ಮಗಳಿಗೆ ಕರ್ಕೊಂಬರ್ರಿ, ಮದ್ವಿ ಮುಗಿಸೇ ಬಿಡಮು.
ಆಯ್ತು ಸೋಮಯ್ಯನವರೇ.
ಹೋರಿ, ಅದಕ್ಕೇನದ? ಯಾಕಪ್ಪ ಅಂದ್ರ ಹಾ
ಐಗೋಳ್ ತಂದೀನಿ, ಐಗೋಳ್ ತಂದಿ ಒಟ್ಟು ಪೈಲ ಕೂಳ ನಂತರ ಆಮೇಲೆ
ಹಂಗಲ್ಲಪ್ಪ, ಮೊದಲು ಇದು ಇದ್ರೆ ಎಲ್ಲ ಹೌದೇನಿಲ್ರಿ? ಸರಿ. ಹಾ ಗುರುಗಳ, ನೀವು ಮಂತ್ರ ಚಾಲು ಮಾಡ್ತೀರಿ, ನೀವು ಸ್ವಲ್ಪ ಇದು ಮಾಡ್ರಿ, ಎಲ್ಲ ಅರೇಂಜ್ ಮಾಡೋ ಮಾರ. ಹೌದು, ಸ್ವಲ್ಪ ಈಗ ಹುಡುಗಿ ಮಾವ, ಹುಡುಗಿ ಅಪ್ಪ, ಹುಡುಗಿ ಅವ್ವ, ಹುಡುಗಿ ಎಲ್ಲ ಬಂದ್ರೆ ನೋಡಪ್ಪ. ಹಾ ಗುರುಗಳ
ಮಂತ್ರ ಚಂದ ಅಂದ್ರೆ ನಾ ಹೇಳ್ತನ, ಚಂದ ಅನ್ಬೇಕು ನೋಡು ಮಂತ್ರ. ಹಾ ಗಡ್ದ ಅಗದಿ.
ಹಲೋ ನಿಂದ್ರಿಲ್ಲ, ಸ್ವಲ್ಪ ಸ್ಮೈಲ್ ಇರ್ಲೇವ ತಮ್ಮ ಫೋಟೋಗ್ರಾಫರ ಮುಕ್ಕೊಂಡೇನಪ್ಪ ಅದೇ ಅಂತ ಮಂತ್ರ ಚಾಲು ಮಾಡಿ ಅಕ್ಕಿಗ ಮುಟ್ಟೇನ್ರಿಪ್ಪ ಎಲ್ಲರಿಗೆ. ಸ್ವಾಸ್ತಿ ಸೋ ಗಣನಾಯಕಂ ಗಜಮುಖಂ ತೋರೆ ಸದಾ ಮಂಗಳಂ ಸೋರೆ ಸಾಂಗಣ ಸ್ವದಿ. ಹಾ ಹಲೋ, ಯಾರು ಬರೋರ ಏನು ತಮ್ಮ? ಯಾರು ಬರೋರ ನೋಡು, ಸ್ವಲ್ಪ ಮಂತ್ರ ಹಾಕಮು.
ಏ ಐನೂರ ಪೈಲ ಮಂತ್ರನ ಮಗನ.
ದಮ್ಮ ಮಾರ, ಯಾರ ಹೊಂಟ್ರತ್ ಬೀಗರು ಮಂದಿ ಹೊಡೆದಾರ ನಮಗ.
ಹಾ ಚಾಲು ಮಾಡು, ಚಾಲು ಮಾಡು ಪಟ್ನ.
ಇವ ಯಾವ ಸ್ವಾಮಿ ಯಾರ್ರಿ ಹೊಂಟ್ರಿ? ಇಲ್ರಿ, ಲಘು ಲಘುನ ಬರ್ರಿ. ಯಾಕಪ್ಪ ಅಂತಂದ್ರ ಮದುಮಕ್ಳ ಅಕ್ಷತ ಔಷಧ ಇಲ್ರಿ. ನಾ ಮಂತ್ರ ಹೇಳಕತ್ತೀನಿ. ಸ್ವಾಸ್ತಿ
ಹೇಳಿ
ಇಲ್ರಿ, ಹ್ಞೂ ಬರ್ತೀನಿ ಬರ್ತೀನಿ. ಇಲ್ರಿ ಇದ ಕಾರಾಗ ಮುಸ ಮಾಡ್ತೀನಿ.
ಬರಾಕತ್ತೀನಿ ತಗೋ ಈಗ. ಕೇಕಡಿಕೆ
ಇಲ್ರಿ, ರೊಕ್ಕ ಸಿಕ್ಕ ಬಿದ್ದಾವ ಇಲ್ಲ ಐದು ಸಾವಿರ ರೂಪಾಯಿ. ಏ ಹಂಗ ಬರಲ್ರಿ, ಯಾರ ಮಿಡ್ ತುಂಬ್ರಿ. ಸ್ವಾಸ್ತಿ ತೋ ಅಕ್ಕಿ ಮುಟ್ಟೇನ್ರಿ ತಮ್ಮ ಮಾರ. ಹಾ ಬರ್ತೀನಿ. ಸ್ವಾಸ್ತಿ ತೋ ತಮ್ಮ, ನೀ ಯಾರ್ ಬಿಡ್ತಮ್ಮ ರೊಕ್ಕ ಐದು ಸಾವಿರ ರೂಪಾಯಿ ಮಾರಾಯ. ನೀ ಏನ್ ಕಾಳಾಗಿ ನಮಗ ದಮ್ಮು ಬರ್ತಾ ಕುಬ್ಸ ಮಾಡೋದಲ್ಲ. ನಮ್ಮ ಶಾಂತ ಸ್ವಾಮಿ ಕಳಿಸ್ತೀನಿ ನೋಡಲ್ಲಿ. ಇಲ್ಲ ಇಲ್ಲ ಬರ್ತಾರ. ಸ್ವಾಸ್ತಿ ನನ್ನ ಮಾತು ಕೇಳ್ತಾ ಇಲ್ಲ ನಿನಗ? ಹಾ ಆಯ್ತಾಯ್ತು.
ಏ ಐನೂರ ಪೈಲ ಫೋನ್ ಬಂದಿಡ ಮಗ. ಹಾ
ಹಂಗಿಲ್ಲಪ್ಪ ತಮ್ಮ, ಅವ್ರು ರೊಕ್ಕ ಬರವ, ಅಲ್ಲಿ ನಾಲ್ಕು ಸಾವಿರ ಬರವ, ಐದು ಸಾವಿರ ಬಂದ್ರ ಸ್ವಾಸ್ತಿ
ಹಾ ಮಯೂರ ಕಲ್ಗಿಲ್ ಕೊಡ್ತಾರ ಮಗನ.
ಸ್ವಿಚ್ ಆಫ್ ಮಾಡ್ತಾ ಒಂದ್ ಮಿನಿಟ್.
ಸುಜಾಮ ಈಗ ಈ ಕಡೆ ಈ ಕಡೆ ಈ ಕಡೆ.
ಇಲ್ಲ, ಸ್ವಿಚ್ ಆಫ್ ಮಾಡ್ತಾ.
ಹಾ, ಚಂದ ಚಾಲ ಮಾಡು.
ಸ್ವಾತಿ ಸೋ ಗಣನಾಯಕಂ ಗಜಮುಖಂ ಸೋರೆ ಸದಾ ಮಂಗಲಂ ಶುಭ ಮಂಗಲ ವಗಿರೋ ಮಾರಾಯ ಸಾವಧಾನ. ಹಾ ಸಾಹೇಬ್ರ, ಹೆಣ್ಣು ಕೊಟ್ಟಂಗ ಗಂಡ ತೊಗೊಂಡಂಗ. ಏನು ಅಡ್ಗಿ ಮಾಡಿರಿ ಏನು ಉಪವಾಸ ಕಳಿಸ್ತೀರಿ?
ಮಾ ಮಾಡ್ಲಾರ ಹಂಗೆ ಮದುವೆ ಮಾಡ್ತಾರೆ ನನ್ನ ಮಗನ.
ಅದು ಇರ್ಲಕ್ರಿ, ನಮ್ಮ ಪೈಲ ಇದು ಬಂದಿಲ್ಲ.
ಯಾವುದು ಅದು?
ಇದು ಸ್ವಲ್ಪ ಸಾಹೇಬ್ರಿಗೆ ಹೇಳ್ರಿ. ನಾವ ಹಂಗಿಲ್ಲ, ನಮಗ ಮುಂದ ಕಾರ್ಯಕ್ರಮಕ್ಕೆ ಹೋಗದ.
ಉಂಡ ಬಳಕ ಉಂಡ ಬಳಕ. ಹಾ, ಮುಂದೆ ನಾವು ಹಿಂದಿಂದ ಕುಡ್ದ ನಂತರ ಯಾಕೆ ಉದ್ರಿ ನಡೆಯಲ್ಲೇನು?
ಇಲ್ಲ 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 ಇಲ್ಲ, ನಾ ಇಕ್ಕ ಇಲ್ಲೇ ಕುಂಡ್ರ. ಇಲ್ಲ ಇಲ್ಲ ಅಲ್ರಿ, ಮನೆ ಯಾರು ಸ್ವಾಮಿಗಳು ಉದ್ರಿ ಮಾಡ್ತಾರೇನ್ರಿ?
ಹ್ಮ್, ಅಂದ್ರೆ ರೊಕ್ಕಡ ಬೇಕು.
ಯಾರು ಮಾಡಲ್ಲ. ಸ್ವಾತಿ ಮತ್ತೊಂದ್ ಮದಿ ಅನ್ಬೇಕಾಗ್ತದ, ಮತ್ತೊಂದ್ ಸಲ ಮದಿ ಅನ್ಬೇಕಾಗ್ತದ.
ಹ್ಮ್,
ಪೈಲ ನಮ್ ದುಡ್ಡು ಕೊಡೋದ್ ಕೊಡ್ರಿ, ನಾವ್ ಹೋಗ್ತೀವಿ ಪ್ಲೀಸ್.
ಪೈಲ ಅನ್ನು ಮರೆ ಅನ್ನು ಅನ್ನು ಪಟ್ನ
ಆತ ಮಾರಾಯ, ಮಂಡಿ ಹೊಡೆದಾರತ್ತೀನಿ.
ಅನ್ನು ಅನ್ನು
ಹಾ ಆಯ್ತ್ರಿ, ನಡ್ರಿ ಊಟ ಮಾಡ್ತ ನಡ್ರಿ. ಏನ್ ಇಟ್ಟ ಕುಂಡ್ರತ್ರಿ ಉಣಿಸ್ ಕಳಿಸ್ತೀರಿ? ಹೇಳ್ರಿ ಹೇಳ್ರಿ
ಅಪ್ಪರ.
ಸಾಹೇಬ್ರ. ಅದಿರ್ಲಕ್ಕ ಅವರ ನಂಗೆ ಸ್ವಲ್ಪ ಸಾಹೇಬರು ನಮ್ಮ ಹೆಸರು ಹೇಳ್ತೀರಿ? ಹೆಸರು ಹೇಳ್ರಿ. ಅಪ್ಪ ಎಟ್ ನಾಚಾಕದ್ರ ಹೊಸ ಮದಿಗಿರಿ ಏನು?
ಮತ್ತೇನೋ ಹತ್ತು ಮದುವೆ ಆಗ್ಯಾವ.
ಇಲ್ರಿ ಸಾಹೇಬ್.
ಕಾಲಿಗೆ ಕಾಲುಂಗ್ರ ಚಂದ, ಹಣೆಗೆ ಕುಂಕುಮ ಚಂದ, ಹಾಗೆ ನನ್ನವರು ನನಗೆ ಚಂದ ಬಸವರಾಜ್.
ತಮ್ಮ ಬಸವರಾಜ ಹೇಳಪ್ಪ, ಹೆಸರು ಹೇಳು.
ಏ ಹೆಸರು ಹೇಳನ, ಹೆಸರು ಹೇಳು ಹೇಳು ಅಂದ್ರೆ ಏನ ಆ ಮಗನ?
ಹೇಳಲ್ಲಪ್ಪ, ಹೇಳಂದು ಶಿವ.
ಹ ಮಾ ಹಿಂಗ ಹೇಳಲ್ಲ.
ಸಾವಿತ್ರಿ ದಿನಾಲು ನನಗೆ ನಿತ್ಯವೇ ಚಂದ.
ಅಂದ್ರ ಮುಂದಿನ ಬರ್ಲೇನು ನಿನಗ? ಆ ಅಂದ್ರ ಮುಂದಿಂದ ಬರ್ಲ ತಮ್ಮ ಹೆಂಗ ಹೇಳಿ ಹೋಗ್ತಾನ? ಹಗ್ಗಲಿ ಹೊಡೆದ ಮಗ್ಗಲು ಬರ್ತಾ ನಮ್ಮ ನೀ ಏನು ಶಿವ?
ಏ ಐನೂರ ಮತ್ತೆ ಇವ್ರದೈತ್ ನಂದು
ಯಾಕ ಹ್ಯಾಂಗ ಕಾಣಕತ್ತದ ನಿನಗ?
ನಂದು ಮ ನಂದು
ನಾಟಕ ಮಾಡಕತ್ತೇನು ಇಲ್ಲಿ?
ನಂದು ಯಾವಾಗ? ಏ ಐನೂರ ನಿನ್ನ ಮಗಳು ನನ್ನ ಯಾವಾಗ ಐನೂರ?
ಏಯ್! ಅಣ್ಣ ಕಡದ ಬುಟ್ಟಿ ತುಂಬ ಮೊದಲನೇ ಹೊಳಸಾಡ್ದವಿದ್ದ ಮತ್ತ ನಮ್ ಮ್ಯಾಗ ಊರ್ಯಾಗ ಮಂದಿ ಬಹಳ. ಓ ಶಿವ, ನಡ್ರಿ ಅವ, ನಾವು ಹೊಸಾಗ್ಯದ, ನಂಗೆ ಉಣಸ್ ನಡ್ರಿ. ಹೋರಪ್ಪ.
ಸಾವಿತ್ರಿ.